Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. ನಾಲ್ಕನೆಯ ತರಗತಿಯ ಏಳನೆಯ ಪಾಠ ಕನ್ನಡ ಪಾಠದ ಪ್ರಶ್ನೆ ಉತ್ತರ ನಾನಿವತ್ತು ಮಾಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಾಠ ಏಳು, ಬೀಸೋ ಕಲ್ಲಿನ ಪದ ಪದ್ಯ. ಪದಗಳ ಅರ್ಥ: ಪಲ್ಲಕ್ಕಿ, ಮೇನೆ, ಕೋಳಿ, ಉದುರು, ಕೆಳಗೆ ಬಿಲ್ಲು, ಹುಕ್ಕೆ, ಬಿದಿರಿನ ಬುಟ್ಟಿ. ಟಿಪ್ಪಣಿ: ರಾಜಣ್ಣ ಸುಹಾಸನೆಯ ರಾಜಣ್ಣ ಸುವಾಸನೆಯುಳ್ಳ ಅಕ್ಕಿ. ಸೊಸಿ ಸೊಸೆ ಮಗನ ಹೆಂಡತಿ. ಅಭ್ಯಾಸ ನೋಡೋಣ ಫ್ರೆಂಡ್ಸ್. ಅಭ್ಯಾಸ ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ರಾಗಿ ಹೇಗೆ ಉದುರುತ್ತದೆ? ಉತ್ತರ: ರಾಗಿಯು ಜಲ್ಲ ಜಲ್ಲಾನೆ ಉದುರುತ್ತದೆ. ಪ್ರಶ್ನೆ ಎರಡು, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ಯಾರನ್ನು ನೆನೆಯುತ್ತಾರೆ? ಬೀಸುವ ಕಲ್ಲಿನ ಹಿಡಿಗೂಟ ಹಿಡು ಹಿಡಿದು ತಂದೆ ತಾಯಿಯರನ್ನು ನೆನೆಯುತ್ತಾರೆ. ಪ್ರಶ್ನೆ ಮೂರು, ಸರಸ್ವತಿಗೆ ಸಿಟ್ಟು ಬಂತು ಏಕೆ? ಉತ್ತರ: ಕಲ್ಲು ಬಿಟ್ಟೇನೆಂದು ಸರಸ್ವತಿಗೆ ಸಿಟ್ಟು ಬಂತು. ಆ ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಕಲ್ಲು ಕೊಟ್ಟಮ್ಮನ್ನು ಏನೆಂದು ಹರಸಿದಳು? ಉತ್ತರ: ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರಲಿ ಮತ್ತು ಆ ಮನೆಗೆ ಮಲ್ಲಿಗೆಯ ಮುಡಿಯೋ ಸೊಸೆ ಬರಲಿ ಎಂದು ಹ ಮಲ್ಲಿ ಮಲ್ಲಿಗೆಯ ಮುಡಿಯೋ ಸೊಸೆ ಬರಲಿ ಎಂದು ಹರಸಿದಳು. ಪ್ರಶ್ನೆ ಎರಡು, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಮಾಡಿದ ಬಗ್ಗೆ ಹೇಳಿ ಹೇಗೆ? ಉತ್ತರ: ಬಿದಿರಿನ ಬುಟ್ಟಿಯಲ್ಲಿ ರಾಗಿ ಬೇಲಿಯ ಮತ್ತೆ ರಾತ್ರಿ ತಕ್ಕೊಂಡು ಬರ್ತೀನಿ ಎಂದು ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದಳು. ಈ ಪದ್ ಪದ್ಯದ ಈ ಪದ್ಯದ ಮೊದಲರ್ಧ ಸಾಲಿನ ಎರಡನೆಯ ಅರ್ಧ ಸಾಲನ್ನು ಹೊಂದಿಸಿ ಬರೆಯಿರಿ.
ಒಂದನೇದು ಒಂದನೆಯದ್ದು ಬೆಲೆಯ ಲಾ ಬೆಲ್ಲದಾರತಿಯ ಬೆಳಗೇನು. ಎರಡನೇದ್ದು ಮತ್ತೆ ರಾತ್ರಿಗೆ ಬರುತ್ತೀನಿ. ಮೂರನೆಯದ್ದು ರಾಗಿಯು ಮುಗಿದಾವು ರಾಜಣ್ಣ ಹೆಚ್ಚಾವು. ನಾಲ್ಕನೆಯದ್ದು ಕಲ್ಲು ಅಂದುಲ್ಲ ಅಡಿಗಲ್ಲು ಚಂದುಲ್ಲ ಮೇಗಲ್ಲು. ನೆಕ್ಸ್ಟ್, ಈ ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಭಿನ್ನ ಅರ್ಥದಲ್ಲಿ ಸ್ವಂತ ವಾಕ್ಯ ಬರೆಯಿರಿ. ಮಾದರಿ: ಅತ್ತೆ, ನನ್ನ ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೆನು. ಅತ್ತೆ, ನಮ್ಮ ಅತ್ತೆ ನನಗೆ ಹೊಸ ಬಟ್ಟೆ ತಂದರು. ನೋಡಿ ಫ್ರೆಂಡ್ಸ್, ಸ್ವಂತ ವಾಕ್ಯ ನಿಮಗೆ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ನಾವು ಈ ಥರ ಬರೆಯೋಣ. ಒಂದನೇದು ತಂದೆ, ನಾನು ಮಾರುಕಟ್ಟೆಯಿಂದ ಹಣ್ಣುಗಳನ್ನು ತಂದೆನು. ತಂದೆ, ನನ್ನ ತಂದೆ ನನಗೆ ಹೊಸ ಬಟ್ಟೆ ಕೊಡಿಸಿದರು. ಕಳೆ, ಎರಡನೇದ್ದು ಕಳೆ, ಗೀತಾಳ ಮುಖದಲ್ಲಿ ಕಳೆ ಇದೆ. ಕಳೆ, ರೈತರು ಬೆಳೆಯ ನಡುವೆ ಇರುವ ಕಳೆಯನ್ನು ಕೀಳುತ್ತಾರೆ. ಆ ಮೂರನೆಯದ್ದು ಆಡು, ನಾನು ನನ್ನ ಗೆಳೆಯರೊಂದಿಗೆ ಆಡುತ್ತೇನೆ. ಆಡು, ನಾವು ಎರಡು ಆಡುಗಳನ್ನು ಸಾಕಿದ್ದೇವೆ. ಭಾಷಾ ಚಟುವಟಿಕೆ. ಅ ಆಡು ಮಾತು ಮತ್ತು ಬರಹದ ಮಾತಿನ ನಡುವಿನ ವ್ಯತ್ಯಾಸ ಗಮನಿಸಿ. ನೋಡಿ ಫ್ರೆಂಡ್ಸ್, ಆಡು ನಾವು ಮಾತಾಡ್ತೀವಲ್ಲ ಮನೆಯಲ್ಲಿ, ಆ ಇವು ಆ ಭಾಷೆ ಮತ್ತು ಬರಹದ ರೂಪದಲ್ಲಿ ಬರೆಯುವಂತಹ ಭಾಷೆ. ಆಡು ಮಾತು ಆಡು ಆಡು ಮಾತು ಬರ್ತಾನೆ, ನಾವು ಏನಂತೀವಿ? ಬರ್ತಾನೆ, ಬರಹದ ರೂಪದಲ್ಲಿ ಬರುತ್ತಾನೆ. ಇಲ್ಲ ಇಲ್ಲ, ಹರಕೆ ಹರಕೆ, ಹತ್ತಿರ ಹತ್ತಿರ, ಕರೆಯೋಳೆ ಕರೆಯೋಳೆ. ಆ ಅಕ್ಷರ ಬಳಸಿ ಪದ ರಚಿಸಿ. ಅಕ್ಷರ ಕ, ಈ ಅಕ್ಷರದಿಂದ ನಾವು ಈ ಅಕ್ಷರ ಪದನ ರಚಿಸೋಣ ಫ್ರೆಂಡ್ಸ್. ಏನಿದೆ? ಕ ಸಿ ಕ ಸಿ ಕಸಿ, ಕ ಹಿ ಕಹಿ, ಕ ಸ ಕಸ, ಕ ದ ಕದ, ಕ ರೇ ಖರೆ. ಕಸಿ ಕಹಿ ಕಸ ಕದ ಕರೆ. ನೆಕ್ಸ್ಟ್, ಮ ನು ಮಣ್ಣು, ಮ ಗಿ ಮಗ್ಗಿ, ಮ ಟ ಮಠ, ಮ ಟ ಮಟ್ಟ, ಮ ಡಿ ಮಡ್ಡಿ, ಮಣ್ಣು, ಮಗ್ಗಿ, ಮಠ, ಮಟ್ಟ, ಮಡ್ಡಿ. ನೆಕ್ಸ್ಟ್ ನೋಡೋಣ ಫ್ರೆಂಡ್ಸ್. ಈ ಕೆಳಗಿನ ಆಡುನುಡಿಗಳನ್ನು ಮಾದರಿಯಂತೆ ಬರೆಹದ ಭಾಷೆಯಲ್ಲಿ ಬರೆಯಿರಿ. ಮಾದರಿ: ಹೆಚ್ಚಾವು, ಹೆಚ್ಚಾದವು. ಇಲ್ಲಿ ಆಡು ಭಾಷೆಯೊಳಗೆ ಬರೆದಿದ್ದಾರೆ ಫ್ರೆಂಡ್ಸ್. ನಾವು ಬರಹದ ಭಾಷೆಯೊಳಗೆ ಬರೆಯೋಣ. ಒದಗ್ಯಾವು, ಒದಗಿದವು, ಮುಗಿದಾವು, ಮುಗಿಯುವವು, ಸಿಟ್ಯಾಕೆ, ಸಿಟ್ಟು ಏಕೆ, ಬೆಳೆಯಾಲಿ, ಬೆಳೆಯಲಿ. ಬಳಕೆ ಚಟುವಟಿಕೆ. ಈ ಒಗ್ಗಟ್ಟು ಬಿಡಿಸಿ. ಒಂದನೇದು, ಅವನ ಹಾಸಿಗೆ ಸುತ್ತೋಕ್ಕಾಗಲ್ಲ, ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ. ಸರಿಯಾದ ಉತ್ತರ ಆಕಾಶ. ಅವನ ಹಾಸಿಗೆ ಸುತ್ತಕ್ಕಾಗಲ್ಲ ಆಕಾಶ, ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ ನಕ್ಷತ್ರ. ಎರಡನೇದು, ಕರಿ ಸೀರೆ ಉಟ್ಟಾಳ, ಕಾಳ ಗುಂಗುರ ಇಟ್ಟಾಳ, ಮೇಲೆ ಹೋಗು ಹೋಗ್ತಾಳ, ಕೆಳಗೆ ಬರ್ತಾಳ. ಸರಿಯಾದ ಉತ್ತರ ಒನಕೆ. ಮೂರನೆಯದ್ದು, ಅಪ್ಪ ಎಂದರೆ ಮುಚ್ಚುತ್ತಾವ, ಅವ್ವ ಎಂದರೆ ತೆರೆಯುತ್ತಾವ. ಸರಿಯಾದ ಉತ್ತರ ತುಟಿಗಳು. ಸುಮ್ ಆ ಕೊಟ್ಟಿರುವ ಕತೆ ಕತೆ ಓದಿ ಅದಕ್ಕೆ ಸಂಬಂಧಿಸಿದ ಗಾದೆಗಳನ್ನು ಬರೆಯಿರಿ. ಒಂದು ಹಳ್ಳಿ ಒಬ್ಬ ಒಂದು ಹಳ್ಳಿ ಒಂದು ಊರು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನಿಗೆ ಇಬ್ಬರು ಸೋಮಾರಿ ಮಕ್ಕಳಿದ್ದರು. ಅನಾರೋಗ್ಯದಿಂದ ರೈತ ಹಾಸಿಗೆ ಹಿಡಿದನು. ಮಕ್ಕಳ ಮಕ್ಕಳನ್ನು ಹತ್ತಿರ ಕರೆದು, ಮಕ್ಕಳೇ, ನಾನು ಸಂಪಾದಿಸಿದ ಸಂಪತ್ತನ್ನು ನಿಮಗಾಗಿ ಹೊಲದಲ್ಲಿ ಹುತ್ತಿಟ್ಟಿದ್ದೇನೆ ಎಂದು ಹೇಳಿದನು. ಮಕ್ಕಳಿಬ್ಬರು ಹಾರೆ ಗುದ್ದಲಿ ಹಿಡಿದು ಹೊಲಕ್ಕೆ ಹೋದರು. ಅಗೆದು ಅಗೆದು ನಿಧಿಗಾಗಿ ಹುಡುಕಾಡಿದರು. ನಿಧಿ ಸಿಗಲಿಲ್ಲ. ಅದೇ ದಿನ ಮಳೆ ಸುರಿಯಿತು. ಇನ್ನೇನು ಮಾಡುವುದು ಎಂದು ಧಾನ್ಯ ಬಿತ್ತಿದರು. ಉತ್ತಮ ಬೆಲೆ ಬಂತು. ಕೈತುಂಬ ಹಣ ಸಂಪಾದಿಸಿದರು. ರೈತ ಮಕ್ಕಳನ್ನು ಕರೆದು, ಇದೇ ನಾನು ಹೊಲದಲ್ಲಿ ಹುತ್ತಿಟ್ಟ ಸಂಪತ್ತು ಎಂದು ಹೇಳಿದನು.
ಫ್ರೆಂಡ್ಸ್, ಈ ಕಥೆನ ಓದಿ ಇದಕ್ಕೆ ಸಂಬಂಧಿಸಿದಂಥ ಗಾದೆ ಮಾತುಗಳನ್ನ ಬರೆಯಂತ ಹೇಳಿದ್ದಾರೆ. ಇವಾಗ ನಾವು ಕಥೆಯನ್ನು ಓದಿದ್ವಿ. ಇದಕ್ಕೆ ಸಂಬಂಧಿಸಿದಂಥ ಗಾದೆ ಮಾತು ಕೈ ಕೆಸರಾದರೆ ಬಾಯಿ ಮೊಸರು. ಇನ್ನೊಂದು ಆಳಾಗಿ ದುಡಿ ಅರಸನಾಗಿ ಉಣ್ಣು. ಈ ಕೊಟ್ಟಿರುವ ಗಾದೆ ಮಾತುಗಳನ್ನು ಬರಹದ ಭಾಷೆಗೆ ಬದಲಾಯಿಸಿ. ಒಂದನೇದು, ಓಡಾಡ್ಕೊಂಡು ದನಕಾದ್ರೆ ಬೇಗನೆ ಹೊತ್ತು ಮುಳುಗುತ್ತಾ. ಓಡಾಡಿಕೊಂಡು ದನ ಕಾದ್ರೆ ಕಾದರೆ ಬೇಗನೆ ಹೊತ್ತು ಮುಳುಗುತ್ತದೆಯೇ? ಎರಡನೇದು, ಕಡಲೆ ಇದ್ದಾಗ ಹಳ್ಳಿಲ್ಲ, ಹಳ್ಳಿದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದಾಗ ಹಳ್ಳಿಲ್ಲ, ಹಳ್ಳಿದ್ದಾಗ ಕಡಲೆ ಇಲ್ಲ. ಮೂರನೆಯದ್ದು, ಹುಟ್ಟ್ಯಾಕ ಹುಟ್ಟ್ಯಾಕ ಬರದೋಳು ಕೇರಿ ಕೇರಿ ನುಡಿದಳಂತೆ. ಹುಟ್ಟುವುದಕ್ಕೆ ಬರದೆ ಇದೋಳು ಕೇರಿ ಕೇರಿ ನುಡಿದಳಂತೆ. ಈ ಕೆಳಗಿನ ಆಡುನುಡಿಗಳನ್ನು ಓದಿ ಬರೆಯಿರಿ. ಅ ರವಿ ಶಾಲೆಗೆ ಹೋದನು. ರವಿ ಶಾಲೆಗೆ ಹೋದನು. ನಾವು ಓದಿದ್ದನ್ನು ಇಲ್ಲಿ ಬರೀಬೇಕು ಫ್ರೆಂಡ್ಸ್. ರವಿ ಶಾಲೆಗೆ ಹೋದನು. ರವಿ ಶಾಲೆಗೆ ಹೋದನು. ರವಿ ಸಾಲಿಗೆ ಹೋದನು. ರವಿ ಸಾಲಿಗೆ ಹೋದ. ರವಿ ಸಾಲಿಗೆ ಹೋಗ್ಯಾನ್ರಿ. ರವಿ ಸಾಲಿಗೆ ಹೋಗ್ಯಾನ್ರಿ. ಆ ಕಿರಣ್ ತಿಂಡಿ ತಿನ್ನುತ್ತಿದ್ದಾನೆ. ಕಿರಣ್ ತಿಂಡಿ ತಿನ್ನುತ್ತಿದ್ದಾನೆ. ಕಿರಣ್ ತಿಂಡಿ ತಿಂತಾಣ. ಕಿರಣ್ ತಿಂಡಿ ತಿಂತಾಣ. Thank you so much friends. Subscribe ಮಾಡ್ಕೊಳ್ಳಿ. ಧನ್ಯವಾದಗಳು. Thank you so much for watching this video. Subscribe ಮಾಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿ ಒಂದನೇತೆಯಿಂದ ಟೆಂತ್ವರೆಗೂ ಎಲ್ಲ ಕ್ಲಾಸ್ಗಳನ್ನ ಮಾಡ್ತಾಯಿದ್ದೀವಿ, ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಧನ್ಯವಾದಗಳು.